ಚಿನ್ನವ್ವ, ಏ ಚಿನ್ನವ್ವ, ಏ ಯವ್ವ, ನಾವು ಹಿತ್ತಲ ಬಂದು ನಿನ್ ಸಂಬಂಧ ಕಾಯ್ಕಂತ ನಿಂತೇವಿ, ಕಡ ಬಾ ಇಲ್ಲಿ. ಅಲ್ಲಿ ಚಿನ್ನವ್ವ, ನಿನಗೆ ಹೇಳಿದ್ನೇನಿಲ್ಲ ನಾನು ಜಲ್ದಿನ ಹೋಗಿ ಜಲ್ದಿನ ಬರೋಣ ಅಂತ ಹೇಳಿ. ನಾವೇನಾರ ಬಾಬನ್ ಕಡೆ ಹೋಗಿದ್ವಿ ನಮ್ಮ ಅತ್ತಿಗೆ ಅಥವಾ ನನ್ನ ಗಂಡಗ ಏನಾರ ಗೊತ್ತಾತು ಅಂತಂದ್ರ ನಮ್ಮ ಅತ್ತಿ ಎಲ್ಲಿ ನಿಂಬೆ ಹಣ್ಣು ತಂದು ತಾಯ್ತ ಮಾಡ್ಕೊಂಡ್ ಬಂದಿಯ ಬುಬ್ಳಿ ಅಂತ ಹೇಳಿ ನನಗೆ ಆಕಿಗೆ ದೊಡ್ಡ ರಂಪನ ಜಗಳ ಹೋಗತಿ. ನೋಡಿ, ಏನೋ ನನ್ನ ಗಂಡಗ್ ಗೊತ್ತಾತು ಅಂತಂದ್ರ ನಮ್ಮಪ್ಪನ ನಮ್ಮವ್ವನ ಕರೆಸಿ ಪಂಚಾಯತಿನ ಶುರು ಮಾಡ್ತಾನ. ನಾವೀಗ ಹೊಂಟಿರೋದು ಭಾಳ ಸೂಕ್ಷ್ಮ ವಿಷಯ ಐತಿ. ಬಾ ಬಾ ಲಗುನ ಬಾ. ಇನ್ನೂ ಏನ್ ಕೆಲಸ ಐತೆ ನಿಂದು? ಜಲ್ದಿನ ಹೇಳಕ್ಕೆ ಬಾ, ನಾವು ತಗ ಮುಂಚೆ ಕಡೆ ಬರ್ತೇವಿ, ಜಲ್ದಿ ಜಲ್ದಿ ಹೋಗಿ ಜಲ್ದಿನ ಬರೋಣ ಅಂತ ಹೊಳ್ಳಿ. ಅಯ್ಯಯ್ಯೋ, ನಿಂದು ಹೆಂಗ ಹೇಳಾರ್ದಂಗ ಬರೋದೈತಲ್ಲ, ನಂದು ಹಂಗೈತಿ ತಡಿಯವ್ವ. ಮುಂಜಾನಿಂದ ನಮ್ಮ ಅತ್ತಿ ಒಂದ ಸಮ ಕೆಲಸ ಹೇಳಾಕತ್ತಾಳ, ಅದನ್ನೆಲ್ಲ ಮಾಡಿಡ್ಬೇಕಂತಂದ್ರ ಜೀವನ ಅನ್ನೋದು ಹೈರಾಣ ಹಿಡಿದು ಹೋಗೈತಿ. ಮತ್ತ ಅಷ್ಟಲ್ದನ ಮಾಡಿಟ್ಟ ಬರ್ಬೇಕು ನಾನು. ಅರ್ಧಂಬರ್ಧ ಬಿಟ್ಟು ಬಂದೆ ಅಂತಂದ್ರ ನನ್ನ ಗಂಡ ಬಂದಿಂದ ಏನೇನೆಲ್ಲ ಕುಡಿಸಿ ಹೇಳ್ತಾಳ ಏನ. ತಡಿ, ಈಗ ಲೇಟ್ ಆಗೈತಿ, ಮತ್ತೆ ಇನ್ನೊಂಚೂರು ಲೇಟ್ ಹಾಕೊಂತ ನಿಲ್ಲೋದು ಬೇಡ. ನೀವು ಅಲ್ಲೇ ಮುಂಚೆ ಬಾಗಿಲ ಕಡೆ ಬರ್ರಿ, ನಾ ಎಲ್ಲ ಆಕಿಗೆ ಮಸ್ಲಾತ ಮಾಡಿ ಹೇಳಿ ಆ ಕಡೆ ಬರ್ತೇನೆ ಅಂತ.
ಅಯ್ಯೋ, ಇದೇನು ಕಮಲವ್ವ, ಇಷ್ಟು ಮಂದಿ ಗಂಡುಗಳು ಕುಡಿತಾರನು? ಅದನ್ ಬಿಡ್ಸಾಕ ಇವರೆಲ್ಲ ಬಂದಾರಲ್ಲ. ಪಾಪ ನೋಡ, ಕಟ್ಕೊಂಡ್ ಗಂಡ ಕುಡಿದು ಗಟರದಾಗ ಬಿದ್ದು ಉಳ್ಳಾಡಬಾರ್ದು ಅಂತ ಹೇಳಿ ಹೆಂಡ್ರು ಎಷ್ಟೆಲ್ಲ ಕಷ್ಟಪಡ್ತಾರವ ಯವ್ವ. ಈ ಬಾಬಾನ್ ದಯದಿಂದ ನಮ್ಮ ಚಿನ್ನವನ ಗಂಡನು ಕುಡಿಯೋದು ಬಿಟ್ರೆ ಸಾಕವ ಯವ್ವ. ಆ ಬಾಬಾಗ ಪುಣ್ಯ ಬರ್ಲಿವ ಯವ್ವ. ದೇವರು ಅವನ್ನ ಭಾಳ ಚಲೋ ಇಟ್ಟಿರ್ಲಿ.
ಅಯ್ಯ ರತ್ನಕ್ಕ, ಇದೇನ್ ಮಹಾಪಾಳಿ ಬಿಡ ಯವ್ವ. ನಡದಿಂದಾಗ ಬಂದೇವಿ, ಅದಕ್ಕೆ ಇಷ್ಟು ಗದ್ಲ ಕಮ್ಮಿ ಐತಿ. ಇನ್ನೇನಾರ ಅಮಾಸೆ ದಿನ ಬಂದಿದ್ವಿ ಅಂತಂದ್ರ ಉಣ್ಣಾಕ ಉಣ್ಣಾಕ ಕಟ್ಕೊಂಡ್ ಬಂದು ಪಾಳಿ ಹತ್ಬೇಕಿತ್ತು ನೋಡವ, ಅಷ್ಟು ತಗೊಂಡು ಗದ್ಲಿರ್ತಿತ್ತ. ಏನಂದಿ ಕಮಲಕ್ಕ? ಅಮಾಸೆ ದಿನಾನ? ಈ ಗಂಡಸರು ದೆವ್ವ ಪವ್ವ ಹಾಕೊಂಡು ಕುಡ್ದಿರಂಗಿಲ್ಲ ಯವ್ವ. ಅವು ಬಕ್ಪಾರಿ ಬೀಳಿ ಬಾಯಿ ಚಟಕ್ ಅಂತ ಹೇಳಿ ಕುಡ್ದಿರ್ತಾವು. ಮತ್ತ ರೊಕ್ಕ ದುಡ್ದಿದ್ದು ಹೆಚ್ಚಾಗಿರ್ತೈತಲ್ಲ, ಅವನ್ ಖರ್ಚು ಮಾಡಾಕಂತ ಹೇಳಿನೂ ಕುಡ್ದಿರ್ತಾವು. ನೀ ಹೋಗಿ ಹೋಗಿ ಅಮಾಸಿ ದಿನ ಅಂತ ಹೇಳ್ತಿಲ್ಲ, ಅಮಾಸಿ ದಿನ ಭೂತ ಪ್ರೇತ ಬಿಡ್ಸಾಕ ಅಂತ್ರ ಮಂತ್ರ ತಂತ್ರ ಕಟ್ಟಾಕಾದ್ರ ಅಮಾಸಿ ದಿನ ಚಲೋವ. ಇದೇನ ಕುಡಿಯೋದು ಬಿಡ್ಸಾಕ ಅಮಾಸಿ ದಿನಾನು ಬರ್ತಾರ? ಈ ಬಾಬಂದು ಮಹಿಮೆ ಬ್ಯಾರೇನ ಐತಿ ಬಿಡು ಹಂಗಾದ್ರ. ನೋಡೇ ಹೋಗೋಣಂತಡಿ. ಒಟ್ಟ ಹೆಂಗಾರ ಆಗಿ ನನ್ನ ಗಂಡ ಕುಡಿಯೋದು ಬಿಟ್ರ ಸಾಕವ ಯವ್ವ, ಅಮಾಸರಾಗ್ಲಿ ಹುಣಿವರಾಗ್ಲಿ. ಹೌದಿಲ್ಲ ರತ್ನಕ್ಕ, ನೀ ಏನಂತೀದಿ? ಯವ್ವ ಚಿನ್ನವ, ನೀ ಹೇಳೋದು ಕರೆನೇ ಐತಿ ಬಿಡು. ದೇವ್ ಗೀವ್ ಬಂದಿದ್ರ ಯಾರ್ ಬೇವಿನ ಟಂಗಿ ತಗೊಂಡು ಮೈಯಾಗಿನ ಚರ್ಮ ಕಿಳ್ಳಂಗ ಬಡದು ಬಿಟ್ರೆ ದೇವೆಲ್ಲ ಓಡ್ ಹೋಗಿ ಕುಡಿಯೋದು ಬಿಡ್ತಿದ್ವು. ಇವು ಬಾಯಿ ಚಟ ಕುಡಿದಿರ್ತಾವ, ಇದನ್ನ ಬಿಡ್ಸೋದು ಅಷ್ಟು ಹಗರಿಲ್ಲ. ಅದೇನ ಅಂತಾರಲ್ಲ, ಕಲಿತ ಚಟ ಚಟ್ಟ ಹತ್ತಿದ್ರು ಬಿಡಂಗಿಲ್ಲ ಅಂತ ಹೇಳಿ. ಇವು ಗಂಡಸರು ಚಟ ಕಲಿತು ಬಿಟ್ಟಿರ್ತಾವು. ಅದನ್ನ ನಮ್ಮ ಬಾಬಾ ಹೆಂಗೆಂಗೋ ಮಂತ್ರ ತಂತ್ರ ಮಾಡಿ ಒಟ್ಟು ಏನ ಮಾಡಿ ಕುಡಿಯೋದು ಬಿಡಿಸ್ತಾನ. ಒಟ್ಟು ನಿನ್ನ ಗಂಡ ಕುಡಿಯೋದು ಬಿಟ್ರೆ ಸಾಕಿಲ್ಲ, ಸ್ವಲ್ಪ ಸುಮ್ಮನೆ ನಮ್ಮ ಬಾಬಾ ಎಲ್ಲ ಅದಕ್ಕೆ ಮಂತ್ರ ಗಿಂತ್ರ ಮಾಡಿ ಕೊಡ್ತಾನ, ನಿನ್ನ ಗಂಡ ಕುಡಿಯೋದು ಬಿಟ್ಟ ಬಿಡ್ತಾನ. ಚಿಂತೆ ಮಾಡಕ್ ಹೋಗಬೇಡ ನೀನು, ತಿಳಿತಿಲ್ಲ?
ಹೂನ ಕಮಲಕ್ಕ, ನೀ ಹೇಳೋದು ಕರೆನೇ ಐತ್ ನೋಡು. ಕಲತ ಚಟ ಚಟ್ಟ ಹತ್ತಿದ್ರು ಬಿಡಂಗಿಲ್ಲ ಅಂತ ಹೇಳಿ ನನ್ನ ಗಂಡಗ ಈ ಚಟ ಕಲಿಸ್ತಾವ ಏನ್ರ ನನ್ನ ಕೈಗೆ ಸಿಗ್ಬೇಕು. ಅವ್ನ ಹಂಗ ಕುರಿ ಕತ್ತರಿಸ್ತಾರಲ್ಲ, ಕಚಾ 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 ಕತ್ತರಿಸಿ ಕೈಯಮ್ಮ ಉಂಡಿ ಮಾಡಿ ನರಿ ನಾಯಿಗೆ ಹಂಚಿ ಬಿಡ್ತಾನ. ನಾನು ತಾ ಕುಡಿದು ಹಾಳಾಗದಲ್ದನ ಊರ್ ಗಂಡಸರ್ನ ಹಾಳು ಮಾಡಾಕತ್ಯಾನ. ಪಾಡ್ಕು ಸಿಗ್ಬೇಕ ಅವ ಒಂದ ನನ್ನ ಕೈಗೆ. ಅವನ ಏನ್ ಮಾಡ್ತಾನೆ ನೋಡ್ಕಂತ ಇರುವಂತೆ ಅಂತ ಬೇಕಂತಂದ್ರ.
ಅಲ್ಲಲ್ಲಿ ಚಿನ್ನವ, ನೀ ಯಾಕಷ್ಟು ಸಿಟ್ಟು ಮಾಡ್ಕೊಳಕತ್ತಿದಿ? ಆ ಕಲಸ್ತವನ್ನ ಕಡದು ನಿನ್ ಕೈ ಯಾಕೆ ರಕ್ತ ಮಾಡ್ಕೊಳಕ್ ಹೋಗಿದಿ? ಹೋಲ್ ಬಿಡು, ಅವ್ರವ್ರ ಕರ್ಮ ಅವ್ರು ಉಂಡ ಉಣ್ತಾರ, ನಿನಗೆಲ್ಲ ಅದು ಎದಕ್ ಬೇಕು? ಅಷ್ಟಕ್ಕೂ ಅವೇನು ನಿನ್ನ ಗಂಡಗ ಕುಡಿಯೋದು ಕಲಿಸ್ತಾನಿ ಬಾ ಅಂತೇಳಿ ಟ್ಯೂಷನ್ ಕ್ಲಾಸ್ ತೆಗ್ದಿದ್ನ ಏನು ಶಾಲೆ ತೆಗ್ದಿದ್ನ? ನಿನ್ನ ಗಂಡನ ತಲೆಯಾಗ ಬುದ್ಧಿಲ್ಲ, ಒಣ ಸಗಣಿ ತುಂಬ್ಕೊಂಡಿರ್ಬೇಕವ. ಹೋಗಿ ಕುಡಿಯೋದು ಕಲ್ತಾನ, ಕಲಿಯೋದಲ್ದನ ನಿನಗ ಅಷ್ಟೊಂದು ಟಾರ್ಚರ್ ಕೊಟ್ಟಾನ. ಅದೆಲ್ಲ ಹೋಗ್ಲಿ ಬಿಡು, ಈಗ ಕಲ್ತಿದ್ದು ಆಗೈತಿ, ಕುಡ್ದಿದ್ದು ಆಗೈತಿ. ಈಗ ಈ ಬಾಬಾನ ಹತ್ರ ಬಂದೇವಿಲ್ಲ ಬಿಡಿಸ್ ಅಂತ ಹೇಳಿ ಎಲ್ಲ ಬಾಬಾ ಪರಿಹಾರ ಕೊಂಡ ಕೊಡ್ತಾನ ನಿನಗ. ಅದ್ರ ಬಗ್ಗೆ ಏನು ಚಿಂತೆ ಮಾಡಕ್ ಹೋಗ್ಬೇಡ. ನೋಡಿಲಿ, ಇಲ್ಲೇ ಮಾತಾಡ್ಕೊಂತ ನಿಂತ್ರ ಇನ್ನ ಎಷ್ಟೊತ್ತಿ ಪಾಳೆ ಬರ್ತತೇನ ನೋಡಲಿ. ಅಷ್ಟೊಂದು ಬಂದಿದಾರ, ಹೋಗಿ ಹಿಂದೆ ಪಾಳೆ ಹಚ್ಚನ್ ಬಾ. ಜಲ್ದಿನ ಪಾಳೆ ಬಂತ ಅಂತಂದ್ರ ಕೇಳ್ಕೊಂಡು ಬಾಬಾ ಹೆಂಗ್ ಹೇಳ್ತಾನ ಹಂಗ್ ಮಾಡೋಣಂತ. ನಡಿ ನಡಿ, ಈಗ ಲೇಟ್ ಆಗೈತಿ.
ಹ್ಞೂ ರತ್ನಕ್ಕ, ಮತ್ತ ಪಾಳೆ ನೋಡಲಿ ಈ ಉದ್ದ ಐತಿ. ಮನ್ಯಾಗ ಬರೀ ಹೇಳ್ದ ಕೇಳ್ದ ಬಂದೀವಿ. ಇನ್ನ ಮತ್ತೆ ಲೇಟ್ ಆತು ಅಂತಂದ್ರ ಮನ್ಯಾಗ ಎಲ್ರ ಅಂತ ಆಕತ್ತೇನವ ಯವ್ವ. ಜಲ್ದಿ ಜಲ್ದಿ ಪಾಳೆ ಹಚ್ಚಿ ನಿಂತು ಬಾಬಾನ್ ಭೇಟಿ ಆಗಾರ ಹೋಗೋಣ ಅಂತ ನೋಡ್ರಿ. ನೋಡಿದ್ರಲ್ಲ ಪಾಪ ನಮ್ಮ ಚಿನ್ನಕ್ಕ ಗಂಡನ ಕುಡಿಯೋದು ಬಿಡ್ಸಾಕ ಎಷ್ಟೆಲ್ಲ ಪರದಾಡಕತ್ಯಾಳ ಅಂತ ಹೇಳಿ. ನೋಡೋಣ ಬಾಬಾ ಏನ್ ಪರಿಹಾರ ಕೊಡ್ತಾನ ಅಂತ ಹೇಳಿ ಮುಂದಿನ ವಿಡಿಯೋದಾಗ ಗೊತ್ತಾಗಿ ಆಕತಿ. ಮತ್ತೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಂಗ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಗೆ ಸಪೋರ್ಟ್ ಮಾಡ್ಕೊಂತ ಇರ್ರಿ. ಧನ್ಯವಾದಗಳು.